ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಆಕಾಶ್ ಪಾಟೀಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ಲ್ಲಿ ಬರ್ತಕ್ಕಂತಹ sociology DSC 10 ಸಮಾಜ ಮತ್ತು ಆದಿವಾಸಿ ಸಮುದಾಯಗಳಂತಕ್ಕಂಥದ್ದು. ಇದರಲ್ಲಿ ಏನಪ್ಪಾ ಅಂತಂದ್ರೆ 10 ಅಂಕದ ಪ್ರಶ್ನೆಗಳು ಯಾವ ರೀತಿಯಾದಂಥ ಫಿಕ್ಸ್ ಆಗಿ ಬರುವಂಥ ಕ್ವಶನ್ಸ್ಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಪ್ರಶ್ನೆ, ಆದಿವಾಸಿ ಸಮುದಾಯದ ಅರ್ಥ ಮತ್ತು ಗುಣಲಕ್ಷಣಗಳನ್ನು ವಿವರಿಸಿ. ಆದಿವಾಸಿ ಸಮುದಾಯದ ಅರ್ಥ ಮತ್ತು ಗುಣಲಕ್ಷಣಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳ್ಬೋದು. ಎರಡನೇದಾಗಿ, ಆದಿವಾಸಿಗಳಲ್ಲಿ ವಿವಾಹ ನಿಯಮದ ಬಗ್ಗೆ ವಿಶ್ಲೇಷಿಸಿರಿ ಅಂತಕ್ಕಂಥದ್ದು. ಇನ್ನು 3, ಆದಿವಾಸಿಗಳ ಆರ್ಥಿಕ ಮತ್ತು ಉದ್ದೇಶಗಳ ಬಗ್ಗೆ ವಿವರಿಸಿರಿ. ನಾಲ್ಕನೆಯ ಪ್ರಶ್ನೆ, ಆದಿವಾಸಿಗಳ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಒಂದು ಚರ್ಚಿಸಿರಿ ಅಂತಕ್ಕಂಥದ್ದು. ಇನ್ನು ಐದನೆಯ ಪ್ರಶ್ನೆ, ಸಾಮಾಜಿಕ ಚಲನೆಯ ಪರಿಕಲ್ಪನೆ ಹಾಗೂ ಸಾಮಾಜಿಕ ಚಲನೆಯ ಬಗ್ಗೆ ವಿವರಿಸಿರಿ. 6, ಭಾರತದಲ್ಲಿನ ಆದಿವಾಸೀಕರಣವನ್ನು ಸೂಚಿಸುವ ಕೆಲವು ಲಕ್ಷಣಗಳನ್ನು ವಿವರಿಸಿರಿ. 7, ಆದಿವಾಸಿಗಳಲ್ಲಿನ ಮಂದಗತಿಯ ಸಾಮಾಜಿಕ ಚಲನೆಗೆ ಕಾರಣಗಳನ್ನು ವಿವರಿಸಿರಿ. ಇನ್ನು 8, ಆದಿವಾಸಿಗಳ ಅಭಿವೃದ್ಧಿ ಹಾಗೂ ಕಲ್ಯಾಣ ಕುರಿತಾದಂತಹ ಪರಿದೃಷ್ಟಿಗಳನ್ನು ವಿಶ್ಲೇಷಿಸಿರಿ. ಆದಿವಾಸಿ ನ್ಯಾಯ ವ್ಯವಸ್ಥೆ ಹಾಗೂ ಆಧುನಿಕ ಕಾನೂನುಗಳ ಬಗ್ಗೆ ವಿವರಿಸಿರಿ. ಆದಿವಾಸಿಗಳ ವಿಸಂಸ್ಕೃತೀಕರಣದ ಮುಖ್ಯ ಅಂಶಗಳನ್ನು ವಿವರಿಸಿರಿ ಅಂತಕ್ಕಂಥ ಈ ಒಂದು 10 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಸಮಾಜ ಮತ್ತು ಆದಿವಾಸಿ ಸಮುದಾಯಗಳಲ್ಲಿ ಬರುವಂತಹ ವೆರಿ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆಗಳು. ಇಷ್ಟೇನಪ್ಪ ಅಂತಂದ್ರೆ ಇವು ಎಕ್ಸಾಮಲ್ಲಿ ಬೀಳುವ ಸಂಭಾವನೆ ಪ್ರಶ್ನೆಗಳು ಹೆಚ್ಚಾಗಿರ್ತೈತಿ. ಅದಕ್ಕೋಸ್ಕರವಾಗಿ ಸರಿಯಾದ ರೀತಿ ಓದಿದ್ದೆ ಆದಲ್ಲಿ ನಿಮಗೆ ಸರಿಯಾದ ಅಂಕಗಳು ನಿಮಗೆ ದೊರೀತಾವೆ ಅಂತ ಹೇಳ್ತಾ, ಇಷ್ಟೇನಂದ್ರೆ sociology DSC 10 ಬರುವಂಥ 10 ಅಂಕದ ಪ್ರಶ್ನೆಗಳು. ಇಷ್ಟು ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಕೂಡ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, BA 5ನೇ ಸೆಮಿಸ್ಟರ್ ಯಾವ್ದಾದ್ರು ನೋಟ್ಸ್ಗಳು PDF ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅಲ್ಲಿ ಹೋಗಿ ಜಾಯಿನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.